Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಂಟನೆಯ ತಾರೀಕು ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದು ಬೆಳಗ್ಗೆಯಿಂದ ಹಿಡಿದು ನಾವು ಕಳಸ ಸ್ಥಾಪನೆಯಿಂದ ರಾತ್ರಿ ನಾವು ಮಲಗುವವರೆಗೂ, ಅಂದರೆ ಕೆಂಪಾರತಿ ಮಾಡುವವರೆಗೂ ನಾವು ಯಾವ ರೀತಿ ಪೂಜಾ ವಿಧಾನವನ್ನು ಅನು ಅನುಕರಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ನಾನು ಸೀರೆಯಿಂದ ಪ್ರಾರಂಭ ಮಾಡ್ತಾ ಇದ್ದೇನೆ. ಸೀರೆ ಅಂತ ಬಂದಾಗ ನೀವು ತುಂಬ ವೀಡಿಯೋಸ್ ಎಲ್ಲ ನೋಡಿರ್ತೀರಿ. ತುಂಬ ಈಗಂತೂ ಟ್ರೆಂಡ್ ಆಗೋಗ್ಬಿಟ್ಟಿದೆ ಸೀರೆ ಒಂಥರ ತುಂಬ ವಿಭಿನ್ನವಾಗಿ ಉಡಿಸುವ ರೀತಿಯಲ್ಲಿ. ಹಾಗಾಗಿ ನಿಮ್ಮ ಒಂದು ಆಯ್ಕೆ ಯಾ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ನೀವು ಆಯ್ಕೆ ಮಾಡಿಕೊಂಡು ಸೀರೆನ ಸಿದ್ಧತೆ ಮಾಡ್ಕೋಬೋದು. ನಾನು ಮಾತ್ರ ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಈಗ ನಾವು ಜನರಲ್ಲಾಗಿ ನಾವು ಯಾವ ರೀತಿ ಸೀರೆ ಉಡ್ತೀವೋ ಅದೇ ರೀತಿಯೇ ನೆರಿಗೆ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಕಳಸದಲ್ಲಿ ನಾನು ಇವತ್ತು ಇವತ್ತಿನ ಒಂದು ವಿಧಾನದಲ್ಲಿ ನಾನು ಸೀರೆ ಉಡಿಸುವ ವಿಧಾನದಲ್ಲಿ ನಾನು ಅಮ್ಮನವ್ರಿಗೆ ಒಂದು ಪದ್ಮಾಸನ ಹಾಕಿ ಕುಳಿತುಕೊಂಡಿರೋ ರೀತಿಯಲ್ಲಿ, ಅಂದರೆ ಕಾಲು ಒಂದು ಕಾಲು ಕೆಳಗೆ ಬಿಟ್ಟಿರುವಂಥದ್ದು, ಇನ್ನೊಂದು ಕಾಲು ಅರ್ಧ ಮಡ್ಚಿರೋ ರೀತಿಯಲ್ಲಿ ನಾನು ಒಂದು ಸೀರೆಯನ್ನು ಉಡಿಸಿ ಸಿದ್ಧತೆ ಮಾಡಿಟ್ಕೊಳ್ತಾ ಇದ್ದೇನೆ. ನೋಡಿ, ನಾವು ಏನೇ ಮಾಡಿದ್ರೂ ಕೂಡ ಮೊದಲು ನಾವು ಸಾಂಪ್ರದಾಯಿಕವಾದ ರೀತಿಯಲ್ಲಿ ಪೂಜೆ ಮಾಡಬೇಕಾಗುತ್ತದೆ. ಮೊದಲು ಪೀಠದ ಸಿದ್ಧತೆ, ಒಂದು ರಂಗೋಲಿ ಹಾಕೋಬೇಕು. ಅಷ್ಟದಳ ಪದ್ಮ ರಂಗ್ ಪದ್ಮ ರಂಗೋಲಿಯನ್ನು ಹಾಕಿಕೊಳ್ಳಿ. ಅದರ ನಂತರದಲ್ಲಿ ಪಚ್ಚ ಕರ್ಪೂರ ಮತ್ತು ಜಾವತ್ ಪೌಡರನ್ನು ನಾವು ಆ ಒಂದು ರಂಗೋಲಿ ಮೇಲೆ ಹಾಕಬೇಕಾಗುತ್ತದೆ. ನೋಡಿ, ನಾವು ಈ ಒಂದು ಕಳಸ ಪ್ರಾ ಸ್ಥಾಪನೆ ಮಾಡೋದಕ್ಕಿಂತ ಮೊದಲು ನಾವು ಏನು ಮಾಡಬೇಕು ಅಂತಂದರೆ, ಬೆಳಗ್ಗೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಂತರ ಸ್ನಾನ ಮಾಡಿ ಹೊಸ್ತಿಲ ಪೂಜೆ ಮಾಡಿಕೊಂಡು ಮನೆಯ ದೇವರ, ಅಂದರೆ ನಮ್ಮ ಮನೆಯ ದೇವರ ಕುಲದೇವರ ಪೂಜೆಯನ್ನು ನೀವು ಮಾಡಿಕೊಂಡು ನಂತರದಲ್ಲಿ ನೀವು ಗಣೇಶನ ಪೂಜೆ ಮಾಡಿ ಗಣೇಶನಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಇವತ್ತಿನ ದಿವಸ ನಾವು ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೇವೆ, ಯಾವುದೇ ರೀತಿಯ ವಿಘ್ನಗಳು ಬರಬಾರ್ದು ಅಂತ ನೀವು ಕೇಳಿಕೊಂಡು ಗಣೇಶನಿಗೆ ಒಂದು ಗರಿಕೆ ಇಟ್ಟು ನಮಸ್ಕಾರ ಮಾಡಿ ನಂತರದಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬದ ಒಂದು ಕಳಸ ಸ್ಥಾಪನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ರಂಗೋಲಿ ಎಲ್ಲ ಹಾಕಿದ್ದಾಯಿತು, ಒಂದು ಪಚ್ಚ ಕರ್ಪೂರ ಮತ್ತು ಜಾವತ್ ಪೌಡರನ್ನು ಹಾಕಿದ್ದೇನೆ. ಅದರ ನಂತರದಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಆದಷ್ಟು ಅವತ್ತಿನ ದಿವಸ ಹಬ್ಬ ಆಗಿರೋದ್ರಿಂದ ಒಂದು ಬಾಳೆ ಎಲೆ ತೆಗೆದುಕೋಬೇಕು. ಒಂದು ಕುಡಿ ಇರುವಂಥ ಬಾಳೆ ಎಲೆಯನ್ನು ತೆಗೆದುಕೊಳ್ಳಿ. ನಾನಿವತ್ತು ನಿಮಗೆ ಬಾಳೆ ಎಲೆ ಇಲ್ಲದೆ ಇರೋದ್ರಿಂದ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ತಿಳಿಸ್ಕೊಡ್ತಾ ಇದ್ದೇನೆ. ಆ ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ನಾವು ಒಂದು ಸ್ವಸ್ತಿಕ್ ಚಿಹ್ನೆ ಮತ್ತು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ನಂತರದಲ್ಲಿ ವಿಳೆದೆಲೆ ಇಡ್ಬೋದು, ಅಥವಾ ಅಕ್ಕಿಯ ಮೇಲೆ ನೀವು ಏನು ಬರೆದಿದ್ದೀರೋ ಅದರ ಮೇಲೆ ನೀವು ಕಳಸವನ್ನು ಇಡ್ಬೋದು. ಇನ್ನು ಕಳಸ ಅಂತ ಬಂದಾಗ ಈಗ ತುಂಬ ಜನ ಏನಪ್ಪ ಅಂತಂದರೆ ವಿಭಿನ್ನ ರೀತಿಯಲ್ಲಿ ಸೀರೆ ಉಡಿಸೋದ್ರಿಂದ ಎತ್ತರವಾಗಿ ಕಾಣೋ ರೀತಿಯಲ್ಲಿ ನಾವು ಸೀರೆಯನ್ನು ಉಡಿಸ್ತಾ ಇರ್ತೇವೆ. ಹಾಗಾಗಿ ಎರಡು ಕಳಸವನ್ನು ಉಪಯೋಗಿಸ್ಕೋಬೋದು, ಅಂದರೆ ಒಂದು ಬಿಂದಿಗೆ ಅದರ ಮೇಲೆ ಕಳಸ. ಆದರೆ ನೀವು ಇಂದಿನ ದಿವಸ ಸಿದ್ಧತೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಬಿಂದಿಗೆಗೆ ಮಾತ್ರ ನೀವು ಸೀರೆಯನ್ನು ಉಡಿಸಿ ಸಿದ್ಧತೆ ಮಾಡ್ಕೊಳ್ಳಿ. ಅದರಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲಿರುವ ಭಾಗ ಅಂದರೆ ಕಳಸದಲ್ಲಿ ಮಾತ್ರ ನೀವು ಏನನ್ನೂ ಕೂಡ ಹಾಕೋದಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಇದು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ನಾವೊಂದು ಶುಭ ಮುಹೂರ್ತದಲ್ಲೇ ಕಳಸಕ್ಕೆ ಹಾಕುವಂಥ ವಸ್ತುಗಳನ್ನು ಹಾಕಿ ನಂತರದಲ್ಲಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಮೊದಲು ನಾವು ಸೀರೆಯ ಸಿದ್ಧತೆ ಅಂದರೆ ಅಂದರೆ ಈ ಸಿದ್ಧತೆಯನ್ನು ನೀವು ರಾತ್ರಿಯ ಸಮಯದಲ್ಲಿ ಮಾಡ್ಕೋಬೋದು. ಅಂದರೆ ನಾವು ಎಷ್ಟೇ ನಾವು ಸಿದ್ಧತೆ ಮಾಡ್ಕೊಳ್ತೀವಿ ಅಂತಂದ್ರೂ ಕೂಡ ಸಂಪೂರ್ಣವಾಗಿ ಸಿದ್ಧತೆ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ. ಯಾಕಂದರೆ ನಾವು ಕಳಸವನ್ನು ಇಡಬೇಕಾಗಿರೋದ್ರಿಂದ ನೀವು ಅರ್ಧ ರೀತಿಯಲ್ಲಿ ನೀವು ಸೀರೆ ಉಡ್ಸ್ಕೋಬೋದು. ಅಂದರೆ ಸೆರಗನ್ನು ಮಾಡಿ ನೆರಿಗೆ ಎಲ್ಲ ಮಾಡಿ ಅರ್ಧ ಒಂದು ಸಿದ್ಧತೆ ಮಾಡಿಟ್ಕೊಂಡು ಬೆಳಗಿನ ಸಮಯದಲ್ಲಿ ನಾವು ಒಂದು ಶುಭ ಮುಹೂರ್ತದ ಸಮಯದಲ್ಲಿ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ಸೀರೆಯನ್ನು ನಾನು ಎಷ್ಟು ಸರಳವಾಗಿ ಉಡಿಸ್ತಾ ಇದ್ದೇನೆ ಅಂತೇಳಿ ನಿಮ್ಮ ಈಗಾಗಲೇ ಹೇಳಿದಾಗೆ ನಿಮ್ಮ ಇಷ್ಟದಂತೆ ನೀವು ಸೀರೆಯನ್ನು ಉಡಿಸ್ಕೋಬಹುದು. ಹಾಗೆಯೇ ಕಳಸ ಸ್ಥಾಪನೆ ಅಂತ ಬಂದಾಗ ನಾವು ಮೊದಲು ಏನು ಮಾಡಬೇಕು ಅಂತಂದರೆ, ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ಗಣೇಶನಿಗೆ ಮತ್ತು ಲಕ್ಷ್ಮಿಗೆ ಆದಷ್ಟು ಅವತ್ತಿನ ದಿವಸ ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನೀವು ಕಳಸ ಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ಸೀರೆಯನ್ನು ನೋಡಿ, ನಾನು ಕೆಳಗಿನ ಬಿಂದಿಗೆಯಲ್ಲಿ ಅಕ್ಕಿಯನ್ನು ಹಾಕಿದ್ದೇನೆ. ನಂತರದಲ್ಲಿ ಎರಡು ಫೋಲ್ಡಲ್ಲಿ ನಾನು ಸೀರೆಯನ್ನು ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಕೆಳಗಿನ ನೆ ಫೋಲ್ಡಿನಲ್ಲಿ ನನಗೆ ಬರೀ ನೆರಿಗೆಗಳು ಮಾತ್ರ ಬಂದಿರೋಂಥದ್ದು. ಮೇಲೆ ಏನು ಫೋಲ್ಡ್ ಇರುತ್ತೋ ಅಂದರೆ ನೆರಿಗೆಗಳು ಬಂದಿರುತ್ತೋ ಅಲ್ಲಿ ನಾನು ಕಾಲನ್ನು ಕೂರಿಸ್ಕೊಂಡಿದ್ದೇನೆ. ಈಗ ಬಲಗಡೆಯ ಕಾಲು ಏನಿದೆಯೋ ಕೆಳಗೆ ಪೀಠದ ಮೇಲೆ ಕಾಲನ್ನು ಇಟ್ಟಿರೋ ರೀತಿಯಲ್ಲಿ, ಹಾಗೆ ಎಡಗಡೆಯ ಕಾಲನ್ನು ಸ್ವಲ್ಪ ಮಟ್ಟಿಗೆ ಮೇಲ್ಭಾಗದಲ್ಲಿ ಮಡಚಿರೋ ರೀತಿಯಲ್ಲಿ ನಾನು ಕಾಲನ್ನು ಸಿದ್ಧತೆ ಮಾಡಿಕೊಂಡಿದ್ದೇನೆ. ಎರಡೂ ಕಾಲಿಗೂ ಒಂದೊಂದು ಪಿನ್ನನ್ನು ಹಾಕಿದ್ದೇನೆ. ಅಂದರೆ ಮೇಲೆ ನೆರಿಗೆ ಏನು ಬಂದಿರುತ್ತೋ ಒಂದೊಂದು ನೆರಿಗೆಯನ್ನು ಸುತ್ತಿ ಪಿನ್ನನ್ನು ಹಾಕಿದ್ದೇನೆ. ಅಷ್ಟೇ ನಾನು ಮಾಡಿರೋವಂಥದ್ದು. ಹಾಗೆ ಕೈಗಳಿಗೆ ಏನು ಮಾಡಿದ್ದೇನೆ ಅಂತಂದರೆ, ಇದೇ ಸೀರೆಯ ಒಂದು ನಾನು ಈಗ ಏನಪ್ಪ ಅಂತಂದರೆ ನಿಮಗೆ ಸೀರೆ ಬಗ್ಗೆ ಹೇಳಲೇಬೇಕು. ಸೀರೆಯಲ್ಲಿ ನಾವು ಬ್ಲೌಸ್ ಪೀಸನ್ನು ಕಟ್ ಮಾಡಬಾರ್ದು, ಹಾಗೇನೇ ಇಡಬೇಕು. ನೀವು ಬೇರೆ ಒಂದು ಬ್ಲೌಸ್ ಪೀಸಲ್ಲಿ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಆ ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಂಡು ನಾನು ಎರಡೂ ಕೈಗೂ ಹಿಂಬದಿಯಲ್ಲಿ ಸುತ್ತಿ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಆ ರೀತಿ ಮಾಡೋದ್ರಿಂದ ಕೈ ಕೂಡ ಒಳ್ಳೆ ಶೇಪಲ್ಲಿ ಕೂತ್ಕೊಳ್ಳುತ್ತೆ. ಅಂದರೆ ಒಂದು ಕೈಯ ಆಶೀರ್ವಾದ ಮಾಡೋ ರೀತಿಯಲ್ಲಿ ಕುಳಿತುಕೊಳ್ತದೆ. ನಾವು ಹೆಚ್ಚಿಗೆ ಪಿನ್ ಹಾಕೋ ಆಗಿರೋದಿಲ್ಲ. ನೋಡಿ, ಮೇಲಿನ ಕಳಸಕ್ಕೆ ನಾನು ಮೊದಲು ಸುಣ್ಣವನ್ನು ಹಚ್ತಾ ಇದ್ದೇನೆ. ಸುಣ್ಣ ಯಾವ ಕಾರಣಕ್ಕೆ ಹಚ್ಚಬೇಕು ಅಂತಂದರೆ, ನಾವು ಏನಪ್ಪ ಅಂತಂದರೆ ಲಕ್ಷ್ಮೀ ಪೂಜೆ ಅಂದ ತಕ್ಷಣ ನಾವು ತುಂಬ ಅಲಂಕಾರಿಕವಾಗಿ ಪೂಜೆ ಪೂಜೆಯನ್ನು ಮಾಡಿರ್ತೇವೆ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ವರ್ಷಕ್ಕೊಮ್ಮೆ ಬರೋದಂತ ತುಂಬಾ ಅಲಂಕಾರಿಕವಾಗಿ ಮಾಡ್ತೇವೆ. ಹಾಗಾಗಿ ಅಮ್ಮನವ್ರಿಗೆ ದೃಷ್ಟಿ ಆಗಬಾರ್ದು ಅಂತೇಳಿ ಮೊದಲು ನಾವು ಸ್ವಲ್ಪ ಮಟ್ಟಿಗೆ ಸುಣ್ಣವನ್ನು ಹಚ್ಚಿ ನಂತರದಲ್ಲಿ ನಾವು ಕಳಸದ ಒಳಗೆ ಹಾಕುವಂಥ ವಸ್ತುಗಳನ್ನು ಹಾಕಬೇಕಾಗುತ್ತದೆ. ನೋಡಿ, ಸುಣ್ಣ ಹಚ್ಚಿದ ನಂತರದಲ್ಲಿ ನಾನು ಸೆರಗನ್ನು ಹಾಕ್ತಾ ಇದ್ದೇನೆ. ಸೆರಗನ್ನು ಹಾಕಿ ನಂತರದಲ್ಲಿ ನಾನು ಕಂಕಣವನ್ನು ಕಟ್ತಾ ಇದ್ದೇನೆ. ಮೊದಲು ನೀವು ಕ ಅರಿಶಿನ ಕುಂಕುಮವನ್ನು ಹಚ್ಚಿ ಕಂಕಣವನ್ನು ಕಟ್ಟಿ ನಂತರದಲ್ಲಿ ನಾವು ಕಳಸದ ಒಳಗೆ ವಸ್ತುಗಳನ್ನು ಹಾಕಬೇಕಾಗುತ್ತದೆ. ಈ ಮೇಲಿನ ಕಳಸ ಬಿಗಿಯಾಗಿ ಕುತ್ಕೋಬೇಕು ಅಂತಂದರೆ ನೀರನ್ನು ಹಾಕಿ ಜೊತೆಯಲ್ಲಿ ಬೇಕಾದರೆ ಸ್ವಲ್ಪ ಮಟ್ಟಿಗೆ ಗಮ್ ಟೇಪನ್ನು ಹಾಕ್ಬೋದು. ಯಾಕಂತಂದರೆ ಕಳಸ ಒಮ್ಮೆ ನಾವು ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅಲ್ಗಾಡಿಸ್ಬಾರ್ದು. ಹಾಗಾಗಿ ಒಂದು ಗಮ್ ಟೇಪನ್ನು ಹಾಕಿ ಅದರ ನಂತರದಲ್ಲಿ ನೀವು ಕಳಸದೊಳಗೆ ನೀರನ್ನು ಹಾಕಿ ಸಿದ್ಧತೆ ಮಾಡ್ಕೊಳ್ಳಿ. ನೋಡಿ, ನಾನು ಕಂಕಣವನ್ನು ಕಟ್ತಾ ಇದ್ದೇನೆ. ಈ ಕಂಕಣದ ಬಗ್ಗೆ ಈಗಾಗಲೇ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ಎರಡು ಕಂಕಣವನ್ನು ಸಿದ್ಧತೆ ಮಾಡ್ಕೋಬೇಕು. ಇದಕ್ಕೆ ವ್ರತದ ದಾರ ಅಂತಲೂ ಕೂಡ ಕರೀತಾರೆ. ಈ ಒಂದು ಕಂಕಣವನ್ನು ನಾವು ಕ ಕಳಸಕ್ಕೆ ಕಟ್ಟುವುದಕ್ಕೋಸ್ಕರ ಮತ್ತೆ ನಾವು ಏನು ದೀಪ ಕಳಸ ಅಂತ ಬೆಳಗ್ತೀವೋ ಅದು ಐದು ಎಳೆ ತೆಗೆದುಕೋಬೇಕು. ಈ ಕಂಕಣಕ್ಕೆ ನಾವು ಒಂಬತ್ತು ಎಳೆ ತೆಗೆದುಕೋಬೇಕು. ಸ್ವಲ್ಪ ಮಟ್ಟಿಗೆ ನಾವು ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಕಂಕಣವನ್ನು ಕಟ್ಟಿದ ನಂತರದಲ್ಲಿ ಕಳಸದ ಒಳಗೆ ಏನೆಲ್ಲ ಹಾಕಬೇಕು ಅಂತಂದರೆ, ಮೊದಲು ನಾವು ಕಳಸದೊಳಗೆ ಗಂಗಾ ಜಲವನ್ನು ಹಾಕಬೇಕು. ನಂತರದಲ್ಲಿ ರೋಸ್ ವಾಟರ್, ಹಾಗೆಯೇ ಒಂದು ಹಸುವಿನ ಗಂಜಲ ಅಂದರೆ ಗೋಮೂತ್ರವನ್ನು ಹಾಕಬೇಕಾಗುತ್ತದೆ. ಅದರ ನಂತರದಲ್ಲಿ ಜಾವತ್ ಪೌಡರು ಮತ್ತು ಪಚ್ಚ ಕರ್ಪೂರ, ಹಾಗೆ ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು ಫೈವ್ ರುಪೀಸ್ ಕಾಯಿನ್, ಮತ್ತು ಒಂದು ಸಂಪೂರ್ಣವಾಗಿರುವಂಥ ಅಡಿಕೆ, ಹಾಗೆಯೇ ಒಂದು ಎರಡು ಯಾಲಕ್ಕಿ, ಮತ್ತು ಒಂದು ಮೂರ್ನಾಲ್ಕು ಲವಂಗ, ಹಾಗೆ ಗೊರಂಚನ್ನು, ಆಮೇಲೆ ಅರಿಶಿಣ, ಕುಂಕುಮ, ಪುನುಗು ಅಂತೇಳಿ ಸಿಗುತ್ತೆ. ಇದು ಸಾಮಾನ್ಯವಾಗಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬಳಸ್ತಾರೆ. ಆ ಪುನುಗು ಏನಪ್ಪ ಅಂದರೆ ಪೇಸ್ಟ್ ರೀತಿಯಲ್ಲಿರುತ್ತೆ, ಅದು ತುಂಬ ಘಮ ಘಮ ಅಂತಿರುತ್ತೆ. ಅದನ್ನು ನೀವು ಸ್ವಲ್ಪ ಮಟ್ಟಿಗೆ ನೀರಿನೊಳಗೆ ಬೆರೆಸ್ಬೇಕಾಗುತ್ತೆ. ಹಾಗೆ ಕೇಸರಿ, ಕೇಸರಿ ನಿಮಗೆ ಗೊತ್ತಿರುವಂಥದ್ದೇ, ಹಾಲಿನೊಳಗೆ ಹಾಕಿ ಕುಡಿಯುವಂಥ ಕೇಸರಿ, ಅದನ್ನು ಒಂದು ಮೂರ್ನಾಲ್ಕು ದಳಗಳು ಹಾಕಬೇಕಾಗುತ್ತದೆ. ಈ ಆಮೇಲೆ ಅರಿಶಿಣ, ಕುಂಕುಮ, ಶ್ರೀಗಂಧ ಇಷ್ಟನ್ನು ಹಾಕಿ ಒಂದು ಒಂದು ಸ್ವಲ್ಪ ಮಟ್ಟಿಗೆ ಬೆಲ್ಲ, ಒಂದು ಕಾಲು ಭಾಗದಷ್ಟು ಬೆಲ್ಲವನ್ನು ತೆಗೆದುಕೊಳ್ಳಿ, ಒಂದು ಸ್ಪೂನಷ್ಟು. ಆ ಒಂದು ಬೆಲ್ಲವನ್ನು ಅದರೊಳಗೆ ಹಾಕಬೇಕಾಗುತ್ತದೆ. ಬೆಲ್ಲ ಏನಕ್ಕೆ ಅಂತಂದರೆ ಸಿಹಿಯಾಗಿರುತ್ತದು, ಜೊತೆಯಲ್ಲಿ ನಮಗೆ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಪಡೆಯೋದಕ್ಕೋಸ್ಕರ ನಾವು ಸ್ವಲ್ಪ ಮಟ್ಟಿಗೆ ಬೆಲ್ಲವನ್ನು ಹಾಕಬೇಕಾಗುತ್ತದೆ. ಇದಿಷ್ಟು ನಾವು ಒಂದು ಪೂಜೆ ಮಾಡ್ಕೊ ಅಂದರೆ ಕಳಸದೊಳಗೆ ಹಾಕುವಂಥ ವಸ್ತುಗಳು. ಈಗ ನಾವು ಕಳಸಕ್ಕೆ ಎಲೆ ಇಡೋದಕ್ಕಿಂತ ಮುಂಚೆ ಒಂದು ಸಂಕಲ್ಪ ಮಾಡ್ಕೋಬೇಕು, ಗಣಪತಿ ಸ್ತೋತ್ರ ಹೇಳ್ಕೋಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಅಂತ ಹೇಳಿ ಗಣೇಶನ ಬಳಿ ಒಂದು ಸಂಕಲ್ಪ ಮಾಡಿಕೊಂಡು ನಂತರದಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಅಕ್ಷತೆ ಮತ್ತು ಕು ಇದು ಒಂದು ಹೂವನ್ನು, ಹಳದಿ ಹೂವಾದರೂ ಸರಿಯೇ ಕೆಂಪು ಹೂವಾದರೂ ಸರಿಯೇ, ಅದನ್ನು ಕೈಯಲ್ಲೇ ಹಿಡ್ಕೊಂಡು ಒಂದು ಕಳಸದ ಮೇಲೆ ಇಟ್ಟು ಅಕ್ಷತೆನ ಅದರೊಳಗೆ ಹಾಕಿ ಒಂದು ಹೂವನ್ನು ಹಾಕಿ ಒಂದು ದೇವರ ಹತ್ರ ನೀವು ಆಶೀರ್ವಾದ ಕೇಳಬೇಕು. ಲಕ್ಷ್ಮೀ ಅಮ್ಮನವ್ರ ಹತ್ರ ಹಾಕೋದಕ್ಕಿಂತ ಮುಂಚೆ ಒಂದು ಕಳಸದ ಮೇಲೆ ಕೈ ಇಟ್ಟಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಕುರು ಸನ್ನಿಧಂ ಕುರು ಅಂತ ಹೇಳಿ ನೀವು ಹೇಳ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಅಕ್ಷತೆ ಮತ್ತು ಹೂವನ್ನು ನೀವು ಆ ಕಳಸದೊಳಗೆ ಹಾಕಿ ನಂತರದಲ್ಲಿ ಐದು ವಿಳೆದೆಲೆ ಇಡಬೇಕು, ಒಂದು ಮಾವಿನ ಕುಡಿಯನ್ನು ಇಡಬೇಕಾಗುತ್ತದೆ. ನನಗೀಗ ಹಬ್ಬ ಅಲ್ಲದೆ ಇರೋದ್ರಿಂದ ಮಾವಿನ ಕುಡಿ ಸಿಕ್ಕಿಲ್ಲ, ಹಾಗಾಗಿ ನಾನು ವಿಳೆದೆಲೆ ಮಾತ್ರ ಇಡ್ತಾ ಇದ್ದೇನೆ. ನೋಡಿ ಕಳಸದೊಳಗೆ ಏನೆಲ್ಲ ಹಾಕಿದ್ದೇನೆ ಅಂತೇಳಿ. ಅದರ ನಂತರದಲ್ಲಿ ಒಂದು ಕಾಯಿಗೆ ನೀವು ಅರಿಶಿಣವನ್ನು ಹಚ್ಚಿ ಇಂದಿನ ದಿವಸವೇ ಸಿದ್ಧತೆ ಮಾಡಿಟ್ಕೊಂಡು ಅಂದಿನ ದಿವಸ ಅಂದರೆ ಪೂಜೆ ಮಾಡುವಂಥ ದಿವಸದಲ್ಲಿ ನೀವು ವಿಳೆದೆಲೆ ಮೇಲೆ ಕಾಯಿಯನ್ನು ಇಡಬೇಕಾಗುತ್ತದೆ. ಹಾಗೆ ಮತ್ತೊಂದು ಮಾಹಿತಿ, ಕಳಸದ ಒಳಗೆ ನೀವು ತುಂಬ ಜನ ಏನು ಮಾಡ್ತಾರೆ, ಒಂದು ಗೋಡಂಬಿ ಅಂತೆ, ದ್ರಾಕ್ಷಿ, ಖರ್ಜೂರ ಇವೆಲ್ಲವನ್ನು ಹಾಕ್ತಾರೆ. ಅವೆಲ್ಲವನ್ನು ತಿನ್ನುವಂಥ ವಸ್ತುಗಳನ್ನು ಹಾಕೋದಕ್ಕೆ ಹೋಗಬಾರ್ದು. ಅದು ಯಾಕೆಂತಂದರೆ ಹಾಳಾಗುವಂಥ ವಸ್ತುಗಳು ಅಂದಿನ ದಿವಸವೇ ನಾವು ಉಪಯೋಗ ಮಾಡ್ಕೋಬೇಕು. ಸ್ವಲ್ಪ ನೀರಿನ ಅಂಶ ಬಿದ್ದರೂ ಕೂಡ ಕೆಟ್ಟೋಗುವಂಥದ್ದು. ಅಂಥದ್ರಲ್ಲಿ ನಾವು ಕಳಸದ ಸಿದ್ಧತೆ ಮಾಡಿಕೊಂಡ ಸಂದರ್ಭದಲ್ಲಿ ಕಳಸವನ್ನು ನಾವು ಅಂದೇ ನಾವು ವಿಸರ್ಜನೆ ಮಾಡೋದಿಲ್ವಲ್ಲ, ಹಾಗಾಗಿ ಆದಷ್ಟು ಹಾಳಾಗುವಂಥ ವಸ್ತುಗಳನ್ನು ಹಾಕೋದಕ್ಕೆ ಹೋಗಬಾರ್ದು. ನಾನು ಏನು ತಿಳಿಸ್ಕೊಟ್ಟಿದ್ದೀನೋ ಅಷ್ಟು ನೀವು ನೀರಿನೊಳಗೆ ಹಾಕಿ ಪೂಜೆ ಮಾಡ್ಕೊಳ್ಳಿ. ವಿಸರ್ಜನೆ ನಂತರದಲ್ಲಿ ನೀವೇ ನೋಡ್ತೀರಾ ಕಳಸದೊಳಗೆ ಎಷ್ಟು ಘಮ ಘಮ ಅಂತ ಇರುತ್ತೆ ಅಂತೇಳಿ. ಆ ರೀತಿಯಾಗಿರಬೇಕು, ಯಾವುದೇ ರೀತಿಯ ವಾಸನೆಯೂ ಬರಬಾರ್ದು. ನೋಡಿ, ಕಳಸದ ಸಿದ್ಧತೆ ಎಲ್ಲ ಆದಮೇಲೆ ವಿಳೆದೆಲೆ ಎಲ್ಲ ಇಟ್ಟ ನಂತರದಲ್ಲಿ ನಾವು ಕಳಸಕ್ಕೆ ಹೂವಿನ ಅಲಂಕಾರ, ಮುಖಪದ್ಮ, ಆಮೇಲೆ ಅರಿಶಿಣ ಕೊಂಬಿನಿಂದ ಮಾಂಗಲ್ಯವನ್ನು ಹಾಕಬೇಕು, ಗೆಜ್ಜೆ ವಸ್ತ್ರವನ್ನು ಹಾಕಬೇಕಾಗುತ್ತದೆ. ಹಾಗೆ ಅಮ್ಮನವರ ಮುಂದೆ ನೀವು ವಾಯು ಬಾಗಿಣ ಅಂದರೆ ಮಡ್ಲಕ್ಕಿ ಇಡಲೇಬೇಕಾಗುತ್ತದೆ. ಅಂದರೆ ಇದನ್ನು ನೀವು ನಿಮ್ಮ ತಾಯಿಗೆ ಅಥವಾ ನಿಮ್ಮ ಹಿತೈಷಿಗಳಿಗೆ ಕೊಡಬೇಕಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ವ್ರತದ ದಾರವನ್ನು ಹೆಚ್ಚಿಗೆ ಮಟ್ಟದಲ್ಲಿ ಸಿದ್ಧತೆ ಮಾಡ್ಕೋಬೇಕು. ನೀವು ಮನೆಯಲ್ಲಿರುವಂಥ ಪೂಜೆ ಮಾಡುವಂಥವ್ರು ವ್ರತದಾರ ಕಟ್ಟಿಕೊಳ್ಳಬೇಕು. ಹಾಗೆಯೇ ಯಾರಿಗೆಲ್ಲ ಒಬ್ಬರಿಗೆ ಮಾತ್ರ ನೀವು ವಾಯುಬಾಗಿಣ ಅಂತೇಳಿ ಅಂದರೆ ಮಡ್ಲಕ್ಕಿ ಕೊಡುವಂಥದ್ದು, ಅದನ್ನು ನೀವು ಆದಷ್ಟು ಅದು ಅವರಿಗೆ ಬಂದವರಿಗೆ ನೀವು ಆದಷ್ಟು ದಂಪತಿಗಳಿಗೆ ನೀವು ಕುಂಕುಮ ಕರೆದ್ರೆ ಒಳ್ಳೆಯದು. ಅವರಿಗೆ ಆ ವಾಯುಬಾಗಿಣವನ್ನು ವ್ರತದ ದಾರವನ್ನು ಕೈಗೆ ಕಟ್ಟಿ ಆ ವಾಯುಬಾಗಿಣ ಅವರಿಗೆ ಕೊಟ್ಟು ಅವ್ರ ಕೈಯಲ್ಲಿ ಅಕ್ಷತೆಯನ್ನು ಕೊಟ್ಟು ಅವರಿಂದ ನೀವು ಆಶೀರ್ವಾದ ತೆಗೆದುಕೊಂಡು ನಂತರದಲ್ಲಿ ನೀವು ಊಟ ಮಾಡಬೇಕಾಗುತ್ತದೆ. ನಂತರದ ಸಿದ್ಧತೆ ಅಂತ ನೋಡಿ, ಕಳಸದ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಕಳಸ ದೀಪ, ಕೆಂಪಾರತಿ, ಹಾಗೆ ನೀವು ಪ್ರಸಾದ ಅವತ್ತು ಏನು ಸಿದ್ಧತೆ ಮಾಡ್ಕೊಂಡಿರ್ತೀರ ಆ ಒಂದು ಪ್ರಸಾದವನ್ನು ಇಡಬೇಕು. ಅಖಂಡ ದೀಪಾರಾಧನೆ ಮಾಡಲೇಬೇಕು, ಅದು ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ನಾನು ಕಾಮಾಕ್ಷಿ ದೀಪ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೋಡಿ, ಕೆಳಗೆ ನೀವು ಯಾರಿಗಾರ ಕುಂಕುಮ ಕೊಡಬೇಕಾದ್ರೆ ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ನೀವು ಒಂದು ತಟ್ಟೆಯಲ್ಲಿ ವಿಳೆದೆಲೆ ಅಡಿಕೆಯನ್ನು ನೋಡ್ತಾ ಇದ್ದೀರಿ. ಅದನ್ನು ಏನು ಮಾಡಬೇಕು ಅಂದರೆ ಅದು ಎಣ್ಸೋದಕ್ಕೆ ಹೋಗಬಾರ್ದು. ಒಂದು ಕವಳೆ ವಿಳೆದೆಲೆ ತೆಗೆದುಕೊಳ್ಳಿ, ಒಂದು ಇಡಿಯಷ್ಟು ಒಂದು ಅಡಿಕೆಯನ್ನು ತೆಗೆದುಕೊಳ್ಳಿ, ಅದನ್ನು ಅಮ್ಮನವರ ಕಳಸದ ಪಕ್ಕದಲ್ಲಿ ಇಡಬೇಕಾಗುತ್ತದೆ. ಅದನ್ನು ಇಟ್ಬಿಟ್ಟು ಏನು ಮಾಡಬೇಕು ಅಂದರೆ, ರಾತ್ರಿ ನೀವು ಕೆಂಪಾರತಿ ಮಾಡ್ತಿರಲ್ಲ, ನಂತರದಲ್ಲಿ ಊಟ ಎಲ್ಲ ಆದ ಮೇಲೆ ಆ ಎಲೆ ಅಡಿಕೆಯನ್ನು ನೀವು ಹಾಕ್ಕೊಂಡಾಗ ನಿಮಗೆ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗಿ ಸಿಗ್ತದೆ. ಎಲ್ಲರೂ ಕೂಡ ಆ ಪದ್ಧತಿಯನ್ನು ಅನುಕರಣೆ ಮಾಡಿ. ನಾನು ನಿಮಗೆ ಕಾಣೋದಕ್ಕೋಸ್ಕರ ಕೆಳಭಾಗದಲ್ಲಿ ನಾನು ಎಲೆ ಅಡಿಕೆಯನ್ನು ಇಟ್ಟಿದ್ದೇನೆ. ಹಾಗೆ ನೀವು ಯಾರಿಗೆಲ್ಲ ಎಷ್ಟು ಜನಕ್ಕೆ ಕುಂಕುಮ ಕರಿತೀರೋ ಅಷ್ಟೆಲ್ಲ ನೀವು ವಿಳೆದೆಲೆ ಅಡಿಕೆ ಎಲ್ಲವನ್ನು ಕೂಡ ನೀವು ತಾಂಬೂಲ ಬಳೆ ಎಲ್ಲವನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ನಂತರದಲ್ಲಿ ಲಕ್ಷ್ಮೀ ಅಮ್ಮನವರ ವಿಗ್ರಹ, ಗಣೇಶ ಮತ್ತು ಲಕ್ಷ್ಮೀ ಅಮ್ಮನವರ ವಿಗ್ರಹ ಇಟ್ಟಿದ್ದೇನೆ. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಇಟ್ಟಿದ್ದೇನೆ. ನೋಡಿ, ಐನೂರ ಒಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ, ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ಒಂದು ಸಂಕಲ್ಪ ಮಾಡಿ. ಅಂದರೆ ಈ ವರ್ಷ ನೀವು ಸಂಕಲ್ಪ ಮಾಡಿರುವಂಥ ದುಡ್ಡನ್ನು ಅದಕ್ಕೆ ನೀವು ಜೋಡಣೆ ಮಾಡ್ತಾ ಮಾಡ್ತಾ ಮುಂದಿನ ವರ್ಷದಕ್ಕೆ, ಅಂದರೆ ಈಗ ನಮಗೆ ಆಷಾಢ ಮಾಸ ಬರುತ್ತಲ್ಲ, ಆ ಸಂದರ್ಭದಲ್ಲಿ ನೀವು ತೆಗಿಬೋದು. ತೆಗೆದು ನಿಮ್ಗೆ ಇಷ್ಟವಾದ ವಸ್ತುಗಳನ್ನು ನೀವು ತೆಗೆದುಕೊಂಡ್ರೆ ನಿಮಗೂ ಕೂಡ ಖುಷಿ ಆಗುತ್ತೆ. ನೀವೇನೆಲ್ಲ ಜೋಡಣೆ ಮಾಡಿಕೊಂಡು ಮಾಡ್ತೀರಾ, ಅದು ಒಂಥರ ನಮ್ಮ ಮನಸ್ಸಿಗೆ ಖುಷಿ ಕೊಡುವಂಥದ್ದು, ಅದೊಂಥರ ಅಕ್ಷಯ ಪಾತ್ರೆ ಇದ್ದಂಗೆ. ಆ ರೀತಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಆದ ಮೇಲೆ ಈಗ ನೀವು ಯಾವಾಗ ವಿಸರ್ಜನೆ ಮಾಡ್ತೀರಾ ಆವಾಗ ದುಡ್ಡನ್ನು ತೆಗೆದು ನಿಮ್ಮ ಜ್ಯುವೆಲರಿ ಶಾಪಲ್ಲಿ ಇಡ್ಬೋದು. ಹಾಗೆಯೇ ಧೂಪ ಮಾತ್ರ ಹಾಕೋದನ್ನು ಮರಿಲೇಬೇಡಿ. ಅದು ಶ್ರಾವಣ ಮಾಸ ಶುಕ್ರವಾರ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಧೂಪ ಹಾಕಲೇಬೇಕು. ಮನೇಲೂ ಮನೆ ಒಳಗೆಲ್ಲನೂ ಧೂಪ ಹಾಕಬೇಕು, ಬರೀ ದೇವರ ಮುಂದೆ ಅಲ್ಲ. ಮನೆ ನೀವು ರೂಮಿಂದ ಹಿಡಿದು ಹಾಲಿಂದ ಹಿಡಿದು ಎಲ್ಲ ಕಡೆ ಧೂಪವನ್ನು ತೋರಿಸಿ ನಂತರದಲ್ಲಿ ನೀವು ಅಮ್ಮನವರ ಮುಂದೆ ತಂದು ಇಡಬೇಕಾಗುತ್ತದೆ. ನೋಡಿ, ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ದೀಪ್ ಧೂಪ ಹಚ್ತಿರಲ್ಲ, ಆ ಸಂದರ್ಭದಲ್ಲಿ ಒಂದು ಕಾಯಿಯನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಇವತ್ತು ಪೂಜೆ ಮಾಡ್ತಾ ಇದ್ದೇನೆ, ಯಾವುದೇ ರೀತಿ ವಿಘ್ನಗಳು ಬರಬಾರ್ದು ಅಂತೇಳಿ ಸಂಕಲ್ಪ ಮಾಡ್ಕೊಂಡು ಆ ಕಾಯಿಯನ್ನು ಅಮ್ಮನವರ ಪಕ್ಕದಲ್ಲಿ ಇಡಿ. ಆ ಕಾಯಿಯನ್ನು ಏನು ಮಾಡಬೇಕಪ್ಪ ಅಂತಂದರೆ, ನೀವು ವರಮಹಾಲಕ್ಷ್ಮಿ ವಿಸರ್ಜನೆ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ಈಗ ಮಡ್ಲಕ್ಕಿ ಅಂತ ಇಟ್ಟಿರ್ತೀರಿ, ನೀವು ಯಾರಿಗೂ ಕೊಟ್ಟಿರೋದಿಲ್ಲ. ಆ ಒಂದು ಮಡ್ಲಕ್ಕಿ ಮತ್ತು ಕಾಯಿಯನ್ನು ತೆಗೆದುಕೊಂಡೋಗಿ ಕಾಯಿಯನ್ನು ಒಡೆಸಿ ಆ ಮಡ್ಲಕ್ಕಿಯನ್ನು ನೀವು ದೇವಸ್ಥಾನಕ್ಕೆ ಕೊಡ್ಬೋದು. ಒಂದು ಪಕ್ಷದಲ್ಲಿ ನೀವು ಮನೆಯಲ್ಲೇ ಮಡ್ಲಕ್ಕಿ ಕೊಟ್ಟಿದ್ದೀರಿ ಅಂತಂದರೆ, ನೀವು ವರಮಹಾಲಕ್ಷ್ಮಿ ವಿಸರ್ಜನೆ ಆದ ಮೇಲೆ ಆ ಕಾಯಿ ಮತ್ತು ಅದ್ರ ಜೊತೆಯಲ್ಲಿ ಹಣ್ಣು ಎಲ್ಲವನ್ನು, ಊದಿನ ಕಡ್ಡಿ ಎಲ್ಲವನ್ನು ಜೋಡಣೆ ಮಾಡ್ಕೊಂಡು ಹೋಗಿ ಗಣೇಶನ ದೇವಸ್ಥಾನದಲ್ಲಿ ಹೋಗಿ ಕಾಯಿ ಒಡೆಸ್ಕೊಂಡು ಬನ್ನಿ, ತುಂಬಾ ಒಳ್ಳೇದಾಗ್ತಾ ಹೋಗುತ್ತದೆ. ಹಾಗೆ ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದಾಗ ನಾವು ಪುಸ್ತಕವನ್ನು ಓದಲೇಬೇಕು. ವ್ರತದ ಕತೆ ಅಂತ ಇರುತ್ತೆ, ಅದನ್ನು ಓದ್ಕೋಬೇಕು. ಹಾಗೆ ಅಷ್ಟೋತ್ತರ ಮಾಡ್ಕೋಬೇಕು. ನಿಮಗೆ ಅಷ್ಟೋತ್ತರ ಬಗ್ಗೆ ನಾನು ಹೇಳಲೇಬೇಕು. ಕುಂಕುಮ ಅರ್ಚನೆ ಮಾಡ್ಕೋಬೋದು, ಆಮೇಲೆ ಹೂವಿಂದ ಹಲ ಅರ್ಚನೆ ಮಾಡ್ಕೋಬೋದು, ಕಮಲದ ಬೀಜದಿಂದ ಅರ್ಚನೆ ಮಾಡ್ಬೋದು. ಈ ರೀತಿಯಾಗಿ ನೀವು ವಿವಿಧ ರೀತಿಯಲ್ಲಿ ಅರ್ಚನೆಗಳನ್ನ ಮಾಡ್ಬೋದು. ನಾನಿವತ್ತು ಬೆಳ್ಳಿ ಹೂಗಳಿಂದ ಹಲ ಒಂದು ಅರ್ಚನೆ ಮಾಡ್ತಾ ಇದ್ದೇನೆ. ಕುಂಕುಮ ಅರ್ಚನೆ ಶ್ರೇಷ್ಠವಾದದ್ದು.
ಎರಡು ಸರಿ ಕುಂಕುಮ, ಎರಡು ಸರಿ ಅರ್ಚನೆ ಮಾಡಬೇಕಾಗುತ್ತದೆ. ಅಂದರೆ ಬೆಳಗ್ಗೆ ಒಮ್ಮೆ ಮಾಡ್ಕೋಬೇಕು, ಸಂಜೆ ಒಮ್ಮೆ ಮಾಡ್ಕೋಬೇಕು. ಹಾಗೆ ನಿಮಗೆ ಮತ್ತೊಂದು ವಿಚಾರ ಹೇಳಲೇಬೇಕು. ಅವತ್ತಿನ ದಿವಸ ಮೂರು ವಿಶೇಷತೆ. ಒಂದು ವರಮಹಾಲಕ್ಷ್ಮಿ, ಮತ್ತೊಂದು ಸಂಪತ್ ಗೌರಿ ಪೂಜೆ ಅಂದರೆ ಶುಕ್ರ ಗೌರಿ ಪೂಜೆ, ಮತ್ತೊಂದು ತುಂಬ ಜನ ವೈಭವಲಕ್ಷ್ಮಿ ಪೂಜೆ ಮಾಡ್ತಾ ಇರ್ತೀರಿ. ಯಾವ ರೀತಿ ಮಾಡಬೇಕು ಅಂತಂದರೆ ಬೆಳಿಗ್ಗೆ ಸಂಪತ್ ಗೌರಿ ಮತ್ತು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳಿ, ಸಂಜೆ ಸಮಯದಲ್ಲಿ ನೀವು ವೈಭವಲಕ್ಷ್ಮಿ ಪೂಜೆ ಮಾಡ್ಕೊಳ್ಳಿ. ಹಾಗಾಗಿ ನಾನು ವೈಭವಲಕ್ಷ್ಮಿ ಪೂಜೆಗೆ ಅಂತಲೇ ನಾನು ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹವನ್ನು ಬೇರೆಯೇ ಇಟ್ಟು ನಾನು ಒಂದು ಅರ್ಚನೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಎರಡು ರೀತಿಯ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೇನೆ. ಒಂದು ಲಕ್ಷ್ಮಿ ಮತ್ತು ಗಣಪತಿಯ ಮುಂದೆ ಹೇಳ್ಕೋಬೇಕಾದ್ರೆ, ಒಂದು ಅಷ್ಟೋತ್ತರ ಮಾಡ್ಕೋಬೇಕಾದ್ರೆ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತೇಳಿ ನೂರ ಎಂಟು ಬಾರಿ ಹೇಳ್ಕೊಂಡು ಒಂದು ಅರ್ಚನೆ ಮಾಡ್ಕೊಳ್ಳಿ. ಹಾಗೆಯೇ ಸಂಜೆಯ ಸಮಯದಲ್ಲಿ ಈಗ ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ ಇರುತ್ತೆ ಅಥವಾ ಸಂಪತ್ತು ಸಮೃದ್ಧಿ ಹೆಚ್ಚಾಗಬೇಕು ಅಂತಲೇ ತಾನೇ ಎಲ್ಲರೂ ಲಕ್ಷ್ಮೀ ಪೂಜೆ ಮಾಡುವಂಥದ್ದು. ಹಾಗಾಗಿ ಕಾಮಾಕ್ಷಿ ದೀಪದ ಮುಂದೆ, ಕಾಮಾಕ್ಷಿ ದೀಪ ಅಂತಂದರೆ ಲಕ್ಷ್ಮೀ ಅಮ್ಮನವರ ಸಂಕೇತ, ಅಮ್ಮನವರೇ ನೆಲೆಸಿರ್ತಾರೆ ದೀಪದಲ್ಲಿ. ಹಾಗಾಗಿ ಆ ಒಂದು ದೀಪದ ಮುಂದೆ ನೀವು ಓಂ ಶ್ರೀಂ ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ, ಓಂ ಶ್ರೀಂ ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ, ಓಂ ಶ್ರೀಂ ರೀಂ ಕ್ಲೀಂ ಸಿದ್ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ ಅಂತ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಕಾಮಾಕ್ಷಿ ದೀಪದ ಮುಂದೆ ಒಂದು ಅರ್ಚನೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ವೈಭವಲಕ್ಷ್ಮಿ ಪೂಜೆಯನ್ನು ಅಂದರೆ ಪುಸ್ತಕವನ್ನು ಓದ್ಕೊಂಡು ಆಮೇಲೆ ನೀವು ಮುತ್ತೈದೆಯರಿಗೆ ಕುಂಕುಮವನ್ನು ಕರೆದು ಅವರಿಗೆ ನೀವು ಕುಂಕುಮ ಕೊಡ್ಬೋದು. ಆಮೇಲೆ ಕುಂಕುಮದ ಬಗ್ಗೆ ನಿಮ್ಗೆ ಹೇಳಲೇಬೇಕು, ತುಂಬ ಜನ ಕೇಳ್ತಾ ಇದ್ರಿ ವೈಭವಲಕ್ಷ್ಮಿ ಪೂಜೆ ಮಾಡ್ತಾ ಇರ್ತೀವಿ ಬೇರೆ ಬೇರೆ ಕುಂಕುಮ ಕೊಡ್ಬೇಕಂತೇಳಿ. ಹಾಗೇನಿಲ್ಲ, ವರಮಹಾಲಕ್ಷ್ಮಿ ಹಬ್ಬದ ದಿವಸ ನೀವು ಎಲ್ಲ ಪೂಜೆಗಳು ಒಂದರಲ್ಲೇ ಆಗೋಗಿರುತ್ತೆ, ವರಮಹಾಲಕ್ಷ್ಮಿ ಹೆಸರಿನಲ್ಲೇ ವರಮಹಾಲಕ್ಷ್ಮಿ. ಹಾಗಾಗಿ ಆಮೇಲೆ ನಿಮ್ಗೆ ಇನ್ನೊಂದು ಮಾಹಿತಿ ಹೇಳಬೇಕು, ನಿಮಗೆ ಕಾಣಿಸ್ತಾ ಇರ್ಬೋದು ಲಕ್ಷ್ಮಿ ಮತ್ತು ಗಣಪತಿಯ ಮುಂದೆ ನಾನು ಎಂಟು ದೀಪಗಳನ್ನು ಹಚ್ಚಿದ್ದೇನೆ. ಆ ಎಂಟು ದೀಪಗಳ ಸಂಕೇತ ಏನಪ್ಪ ಅಂತಂದರೆ ಅಷ್ಟಲಕ್ಷ್ಮಿಯರ ಸಂಕೇತ ಅಲ್ಲ. ಅಷ್ಟಲಕ್ಷ್ಮಿಯರ ಹೆಸರನ್ನು ಹೇಳಿಕೊಂಡು ನೀವು ಆ ಎಂಟು ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದು. ಕಾಮಾಕ್ಷಿ ದೀಪ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ಬೆಳಗ್ಗೆನೂ ಹಚ್ಚಿ, ಹಾಗೆ ಸಂಜೆಯ ಸಮಯದಲ್ಲೂ ಹಚ್ಚಿ. ಕಾಮಾಕ್ಷಿ ದೀಪ ಮಾತ್ರ ನೀವು ಕಳಸ ಸ್ಥಾಪನೆ ಸಂದರ್ಭದಲ್ಲಿ ದೀಪ ಹಚ್ಚಿರುವಂಥದ್ದು ವಿಸರ್ಜನೆ ಆಗೋವರೆಗೂ ನೀವು ಆ ದೀಪ ಹಾಗೇನೇ ಉರಿತಾ ಇರಬೇಕು. ಹಾಗಾಗಿ ನಾನು ಅದನ್ನು ಅಖಂಡ ದೀಪಾರಾಧನೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೇನೆ. ಅದು ಯಾಕೆ ಅಂತಂದರೆ ನೀವು ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಅದನ್ನು ಹಾರೋದಕ್ಕೆ ಬಿಡಬೇಡಿ. ಆದಷ್ಟು ಬೆಳಗ್ಗೆ ನೀವು ಹಚ್ಚಿರುವಂಥದ್ದು ವಿಸರ್ಜನೆ ಅಂದರೆ ಎಷ್ಟು ದಿವಸ ವಿಸರ್ಜನೆ ಮಾಡ್ತೀರೋ ಅಲ್ಲಿವರೆಗೂ ಆ ದೀಪ ಹಾಗೆ ಉರಿತಾನೆ ಇರಬೇಕಾಗುತ್ತದೆ. ನೋಡಿ, ಅದರ ನಂತರದಲ್ಲಿ ನಾವೊಂದು ನಾವು ಅರ್ಚನೆ ಎಲ್ಲ ಮುಗಿದ ನಂತರದಲ್ಲಿ ಮತ್ತೊಮ್ಮೆ ದೀಪ ದೀಪವನ್ನು ಹಚ್ಚಿ, ಅಂದರೆ ಧೂಪವನ್ನು ಹಚ್ಚಿ ನಂತರದಲ್ಲಿ ನಾವು ಮಂಗಳಾರತಿ ಮಾಡಬೇಕು. ಮಂಗಳಾರತಿ ಬಗ್ಗೆ ನಿಮಗೆ ಹೇಳಲೇಬೇಕು ನಾನು. ಪಂಚಾರತಿ ಮಾಡಿ ತುಂಬಾ ವಿಶೇಷವಾದದ್ದು. ಏಕಾರ್ತಿನೂ ಮಾಡ್ಬೋದು, ಪಂಚಾರತಿ ಮಾಡಿ ತುಂಬ ವಿಶೇಷವಾದದ್ದು. ಪಂಚಾರತಿ ಮಾಡಿ ಆಮೇಲೆ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಕಳಸವನ್ನು ಬೆಳಗಿ ಆಮೇಲೆ ನೀವು ಒಂದು ಏನು ಯಾರಿಗೆಲ್ಲ ಕುಂಕುಮ ಕರೆದಿರ್ತೀರೋ, ಅಂದರೆ ಬೆಳಗಿನ ಸಮಯದಲ್ಲಿ ನಾನು ಹೇಳ್ತಿರೋದು, ಅಂದರೆ ಕುಂಕುಮ ಅಂದರೆ ಮಡ್ಲಕ್ಕಿ ಕೊಡುವಂಥದ್ದು. ಬೆಳಗ್ಗೆನೇ ನೀವು ಮಡ್ಲಕ್ಕಿ ಕೊಡ್ಬೋದು, ಸಂಜೆಯ ಸಮಯದಲ್ಲಿ ನೀವು ಮುತ್ತೈದೆಯರಿಗೆ ಕುಂಕುಮ ಕೊಡ್ಬೋದು. ಹಾಗೆಯೇ ಬೆಳಗ್ಗೆ ಒಬ್ರಿಗೆ ಕರೆದ್ರೂ ಸಾಕು. ಹಾಗೆಯೇ ಈ ಒಂದು ಮಡ್ಲಕ್ಕಿಯನ್ನು ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೊಂಡು ನಂತರದಲ್ಲಿ ನೀವು ಒಂದು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಸಂಜೆಯ ಸಮಯದಲ್ಲಿ ನೀವು ಮತ್ತೊಮ್ಮೆ ನೀವು ಎಲ್ಲರಿಗೂ ಕುಂಕುಮ ಕರೆದಿರ್ತೀರಲ್ಲ, ಆಗ ಮುತ್ತೈದೆಯರು ಸೇರಿಕೊಂಡು ನೀವು ಕಳಸವನ್ನು ಬೆಳಗಿದ್ರೆ, ನೀವು ಯಾರಿಗಾರು ಹಾಡು ಹೇಳಕ್ಕೆ ಬಂದರೆ ಹಾಡು ಹೇಳ್ಕೊಂಡು ಕಳಸವನ್ನು ಬೆಳಗಿದ್ರೆ ತುಂಬ. ಕಳಸವನ್ನು ಬೆಳಗಿದ ನಂತರದಲ್ಲಿ ಎಲ್ಲರೂ ಮನೆಗೆ ಹೋದ ಹೋಗಿದ ಮೇಲೆ ಮತ್ತೊಮ್ಮೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಮತ್ತೊಮ್ಮೆ ಮಂಗಳಾರತಿಯನ್ನು ಮಾಡಿ ಕಳಸವನ್ನು ಬೆಳಗಿ ಕೆಂಪಾರತಿಯನ್ನು ಮಾಡಿ. ಆದರೆ ಕೆಂಪಾರತಿಯನ್ನು ನೀವು ಈ ಬಾರಿ ನೀವು ಸ್ವಲ್ಪ ಭಿನ್ನವಾಗಿ ಮಾಡಬೇಕಾಗುತ್ತದೆ. ಕಳಸವನ್ನು ಕದಲ್ಸೋದಕ್ಕೆ ಬರೋದಿಲ್ಲ ಶುಕ್ರವಾರ ದಿವಸ. ನಾನು ಅದ್ರ ಬಗ್ಗೆ ನಾನು ನಿಮಗೇನು ತುಂಬ ಮಾಹಿತಿ ಕೊಡೋ ಕೊಡೋದಿದೆ. ಯಾಕಂದರೆ ನಾವು ವರಮಹಾಲಕ್ಷ್ಮಿ ದಿವಸನೇ ಹುಣ್ಣಿಮೆ ಬಂದಿರೋದ್ರಿಂದ ನಿಮಗೆ ನಾನು ತ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಇಷ್ಟರ ಮಟ್ಟಿಗೆ ಪೂಜೆ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಅದರ ನಂತರದ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ದೀಪ ಕಳಸ ನಾವು ಮೂರು ಬಾರಿ ಬೆಳಗಬೇಕಾಗುತ್ತದೆ. ಬೆಳಗ್ಗೆ ನಾವು ಮಂಗಳಾರತಿ ಮಾಡಿದ ನಂತರದಲ್ಲಿ ಒಂದು ಒಮ್ಮೆ ಬೆಳಗಬೇಕಾಗುತ್ತದೆ. ಸಂಜೆ ಎಲ್ಲರೂ ಬಂದಾಗ ಒಮ್ಮೆ ಬೆಳಗಬೇಕಾಗುತ್ತದೆ. ನಾವು ರಾತ್ರಿ ಕೆಂಪಾರತಿ ಮಾಡೋದಕ್ಕಿಂತ ಮುಂಚೆ ಒಮ್ಮೆ ಬೆಳಗಬೇಕಾಗುತ್ತೆ. ಮೂರು ಬಾರಿ ಬೆಳಗಬೇಕು. ಹಾಗೆ ಮೂರು ಸಾರಿ ಬೆಳಗಬೇಕು. ಅಂದರೆ ಕ ಕಳಸವನ್ನು ನಾವು ಬೆಳಗಬೇಕಾದ್ರೆ ಮೂರು ಬಾರಿ, ಕೆಂಪಾರತಿ ಮಾಡಬೇಕಾದ್ರೆ ಮೂರು ಬಾರಿ ಬೆಳಗಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.